ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಸಂತೋಷವಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ತಮ್ಮ ಮುಂದೆ ಹಂಚ್ಕೊಳ್ಳುವಂಥ ವಿಷಯ, ಎರಡು ಮೂರು ದಿನಗಳಿಂದ ವಿದ್ಯುನ್ಮಾನ ಮಾಧ್ಯಮ ಇರಲಿ, ಪತ್ರಿಕಾ ಮಾಧ್ಯಮ ಇರಲಿ, ಸಾಮಾಜಿಕ ಮಾಧ್ಯಮದಲ್ಲಿ ಒಂದು ಚರ್ಚೆ ಭಯಂಕರವಾಗಿ ನಡೀತಾ ಇದೆ. ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸಿದ ಮೇಲೆ ಸುಮಾರು ನಾಲ್ಕು ಲಕ್ಷ ಕೋಟಿಗೂ ಅಧಿಕ ಬಜೆಟ್ನಲ್ಲಿ ಕೇವಲ ಒಂದು ಪರ್ಸೆಂಟು ಆಗದೇ ಇರೋಷ್ಟು, ಕ ಅದಕ್ಕಿಂತಲೂ ಕಮ್ಮಿ ಇರೋಷ್ಟು ನಾಲ್ಕು ಸಾವಿರ ಕೋಟಿಯ ಬಜೆಟ್ನ ಬಗ್ಗೆ ಹೆಚ್ಚಿನ ಚರ್ಚೆ ಆಗ್ತಾ ಇದೆ. ಬಾಕಿ ಬಜೆಟ್ಗಳ ಬಗ್ಗೆ ಚರ್ಚೆ ಮಾಡೋರು ಯಾರೂ ಇಲ್ಲ. ಇದು ಒಂದು ವ್ಯವಸ್ಥಿತ ಚರ್ಚೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೂ ಕೆಲವೊಂದು ವಿಷಯ ನಾನು ತಮ್ಮ ಜೊತೆ ಚರ್ಚೆ ಮಾಡ್ಕೊಳ್ಳೋಣ. ಬಿ ಜೆ ಪಿಯ ಮುಖಂಡರುಗಳು ಬಜೆಟ್, ಇಸ್ಲಾಮೀಕರಣ ಬಜೆಟ್ಟು, ಸಾಬ್ರ ಬಜೆಟ್ಟು, ಮುಸಲ್ಮಾನರ ಬಜೆಟ್ಟು, ಜಮೀರ್ ಅಹಮದ್ನ ಬಜೆಟ್ಟು ಅಂತೆಲ್ಲ ಅದನ್ನು ಬಣ್ಣಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಮುಸಲ್ಮಾನರಿಗೆ ಸಂತೋಷಪಡಿಸೋದಕ್ಕೋ ಅಥವಾ ಕಾಂಗ್ರೆಸ್ನ ಮುಸ್ಲಿಂ ರಾಜಕಾರಣಿಗಳಿಗೆ ಸಂತೋಷಪಡಿಸೋದಕ್ಕೋ ಬಜೆಟ್ನಲ್ಲಿ ಮುಸಲ್ಮಾನರಿಗೆ ಏನಾದರೂ ವಿಶೇಷತೆಯನ್ನು ತೋರಿಸಿರ್ಬೋದು. ಆದರೆ ಮುಸಲ್ಮಾನರು ಭಾರತೀಯರು, ಭಾರತದಲ್ಲೇ ಇರುವಂತಹ ಎಲ್ಲ ಪ್ರಜೆಗಳ ರೀತಿ ಮುಸಲ್ಮಾನರಿಗೂ ಅವ್ರದ್ದೇ ಆದಂಥ ಹಕ್ಕು ಪಡೆಯುವಂತಹ ಅಧಿಕಾರ ಇದೆ. ವಿಷಯ ನಾನು ಅದು ಚರ್ಚೆ ಮಾಡಲ್ಲ. ಇಡೀ ಅಲ್ಪಸಂಖ್ಯಾತ ಸಮುದಾಯಕ್ಕೆ ನಾಲ್ಕು ಸಾವಿರ ಚಿಲ್ಲರೆ ಕೊಡುವಾಗ ನೀವು ಅದನ್ನು ಮುಸಲ್ಮಾನರ ಬಜೆಟ್ಟು, ಸಾಬ್ರ ಬಜೆಟ್ಟು ಅನ್ನುವಾಗ ಯಾಕೆ ನಿಮಗೆ ಧೈರ್ಯ ಇಲ್ಲ? ಅದು ಜೈನರ ಬಜೆಟ್ಟು, ಅದು ಸಿಖ್ಖರ ಬಜೆಟ್ಟು, ಅದು ಕ್ರೈಸ್ತರ ಬಜೆಟ್ಟು ಅಂತ ಹೇಳ್ಬೋದಲ್ಲ. ಯಾಕಂದರೆ ಅಲ್ಪಸಂಖ್ಯಾತರು ಅಂದಮೇಲೆ ಅಲ್ಲಿ ಜೈನರಿದ್ದಾರೆ, ಸಿಖ್ಖರಿದ್ದಾರೆ, ಬೌದ್ಧರಿದ್ದಾರೆ, ಪಾರ್ಸಿಗಳಿದ್ದಾರೆ. ಪರ್ಸೆಂಟೇಜ್ನಲ್ಲಿ ಮುಸಲ್ಮಾನರು ಜಾಸ್ತಿ ಇರ್ಬೋದು, ಆದರೆ ಉಪಯೋಗ ಎಲ್ಲರೂ ಪಡೀತಾರಲ್ಲ. ಈಗ ಎರಡು ಕೋಟಿ ಕಾಮಗಾರಿಗಳಲ್ಲಿ ಮುಸಲ್ಮಾನರಿಗೆ ರಿಸರ್ವೇಷನ್ ಇಟ್ಟಿದ್ದಾರೆ. ಹೇಳಿ, ಎಷ್ಟು ಜನ ಮುಸಲ್ಮಾನರು ಎರಡು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಸರ್ಕಾರದ ಕಾಮಗಾರಿಯನ್ನು ಪಡೆದು ಎರಡು ಮೂರು ವರ್ಷಗಳ ನಂತರ ಅದನ್ನು ಬಿಲ್ಲು ಅವ್ರಿಗೆ ಕೈ ಸೇರಿ ಅದರ ಲಾಭವನ್ನು ಪಡೆಯುವಂಥ ಕೆಪಾಸಿಟಿ ಇರುವಂಥ ಮುಸಲ್ಮಾನರು ಎಷ್ಟು ಜನ ಇರ್ಬೋದು? ಯಾರೋ ಕೆಲವು ಕಾಂಗ್ರೆಸ್ನ ಚೇಲಾಗಳಿರ್ಬೋದು. ಅದು ಬಿಟ್ಟರೆ ಅಲ್ಪಸಂಖ್ಯಾತರ ಕೋಟದಲ್ಲೇನಾದರೂ ಆ ಇದು ನೋಡ್ರೆ ಎಷ್ಟು ಜನ ಮುಸಲ್ಮಾನರು ಅದರಲ್ಲಿ ಉದ್ಧಾರ ಆಗ್ಬೋದು? ಐವತ್ತು ಸಾವಿರ ಮುಸ್ಲಿಂ ಬಡ ಹೆಣ್ಣು ಮಕ್ಕಳಿಗೆ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ಎಷ್ಟು ಸಾವಿರ ಹೆಣ್ಣು ಮಕ್ಕಳಿಗೆ ಕೊಡ್ಬೋದು ಸಿದ್ದರಾಮಯ್ಯನವರು? ಒಂದು ಕ್ಷೇತ್ರನ ಲೆಕ್ಕ ತಗೊಂಡ್ರೆ ಸಾವಿರಾರು ಹೆಣ್ಮಕ್ಳಿರ್ಬೋದು. ಒಬ್ಬ ಶಾಸಕನಿಗೆ ಹೆಚ್ಚು ಅಂದರೆ ಐದರಿಂದ ಹತ್ತು ಕೋಟಾದಡಿ ಒಂದು ಐದರಿಂದ ಹತ್ತು ಹೆಣ್ಣುಮಕ್ಕಳಿಗೆ ಐವತ್ತು ಸಾವಿರ ಕೊಡ್ಬೋದು. ಯಾಕಂದರೆ ಕಾಂಗ್ರೆಸ್ನವರ ವ್ಯವಸ್ಥಿತ ಲೆಕ್ಕಾಚಾರ ಇದು. ಮುಸಲ್ಮಾನರ ಯಾವಾಗಲೂ ಬೇಡವ್ರ ಥರ ಇಟ್ಟರೆ ನಾವು ಲಾಭದಲ್ಲಿರ್ತೀವಿ ಅನ್ನೋದು. ಇವತ್ತು ಬಿ ಜೆ ಪಿಯ ಮುಖಂಡರುಗಳು ಈ ರೀತಿ ಮಾತಾಡುವಾಗ ಸ್ವಲ್ಪ ಆಲೋಚನೆ ಮಾಡಬೇಕು. ನಿಮಗೆ ಯೋಗ್ಯತೆ ಇದ್ದರೆ ಜನಪರ ಕೆಲಸ ಮಾಡಿ, ಜನರನ್ನ ವಿಶ್ವಾಸ ಗಳಿಸ್ಕೊಂಡು ಜನ ಕೊಟ್ಟ ಅಧಿಕಾರವನ್ನು ಸರಿಯಾಗಿ ನಡೆಸಿದಿದ್ರೆ ನೀವು ಇವತ್ತು ಮುಸಲ್ಮಾನರ ಹಿಂದೆ ಬೀಳೋವಂಥ ಅವಶ್ಯಕತೆ ಬರ್ತಾ ಇರಲಿಲ್ಲ. ನಿಮಗೆ ಯೋಗ್ಯತೆ ಇಲ್ಲದೇ ಇದ್ದಿದ್ದರಿಂದ ನೀವು ಸರ್ಕಾರ ನಡೆಸೋಕ್ಕಾಗಲಿಲ್ಲ. ನೀವು ಸರ್ಕಾರ ನಡ್ಸೋಕ್ಕಾಗದೇ ಇರೋದ್ರಿಂದ ಕಾಂಗ್ರೆಸ್ಸಿಗೆ ಅಧಿಕಾರ ಸಿಕ್ತು. ಏನೇ ಆಗಲಿ, ಮುಸಲ್ಮಾನರು ಮಾತ್ರ ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ರೆ ಸರ್ಕಾರ ಬರ್ತದಾ? ಹೋಗ್ಲಿ, ಒಬ್ಬ ಒಂದೇ ಒಂದು ಎಮ್ ಎಲ್ ಏನಾದರೂ ಗೆದ್ದು ಬರೋಕ್ಕೆ ಸಾಧ್ಯನಾ ಕೇವಲ ಮುಸಲ್ಮಾನರು ಓಟ್ ಹಾಕಿದ್ರೆ? ಸ್ವಲ್ಪ ಆಲೋಚನೆ ಮಾಡಿ. ಏನಾದರೂ ಹೇಳುವಾಗ, ಏನಾದರೂ ಮಾತಾಡುವಾಗ ಸ್ವಲ್ಪ ಆಲೋಚನೆ ಮಾಡಬೇಕು. ನಿಮ್ಮನ್ನು ನೀವು ಮೂರ್ಖರ ಥರ ತೋರಿಸ್ತಾ ಇದ್ದೀರಾ. ನಾಲ್ಕು ಲಕ್ಷ ಕೋಟಿಯ ಬಜೆಟ್ನಲ್ಲಿ ನಾಲ್ಕು ಸಾವಿರ ಕೋಟಿಯ ಬಜೆಟ್ನ ಬಗ್ಗೆ ಮಾತಾಡ್ತೀರಾ ಅಂದರೆ ನಿಮ್ಮ ಜ್ಞಾನ ಅದರಲ್ಲಿ ಕಾಣಿಸ್ತದೆ, ನಿಮ್ಮ ಅಯೋಗ್ಯತನ ಅದರಲ್ಲಿ ಕಾಣಿಸ್ತದೆ. ನಿಮಗೆ ಯೋಗ್ಯತೆ ಇಲ್ಲ ಅನ್ನೋದನ್ನು ನೀವೇ ಹೇಳ್ಕೊಳ್ತಾ ಇದ್ದೀರಾ. ನಾವು ಮೂರ್ಖರು, ನಮಗೆ ಬೇರೆ ವಿಷಯ ಗೊತ್ತಾಗ್ತಾ ಇಲ್ಲ, ನಮ್ಮ ಹತ್ರ ಬೇರೆ ವಿಷಯನೇ ಇಲ್ಲ ಸರ್ಕಾರದ ವಿರುದ್ಧ ಮಾತಾಡೋದಕ್ಕೆ, ನಾವು ಅಯೋಗ್ಯರು ಅನ್ನೋದನ್ನು ನೀವೇ ತೋರಿಸ್ಕೊಳ್ತಾ ಇದ್ದೀರಾ. ನೀವೇ ಕಾಂಗ್ರೆಸ್ಗೆ ಲಾಭ ಮಾಡಿಕೊಡ್ತಾ ಇದ್ದೀರಾ. ಯಾಕೆ ಪಡಿಬಾರ್ದು? ಅದು ನಮ್ಮ ಹಕ್ಕು. ಏನು ಆ ಸರ್ಕಾರದ ಬಜೆಟಿಂದ ನಾವೇನು ಉದ್ಧಾರ ಆಗ್ಬಿಡಲ್ಲ. ಉದ್ಧಾರ ಆಗಬೇಕಿದ್ರೆ ಎಪ್ಪತ್ತೈದು ವರ್ಷದಿಂದ ಈ ಸ್ಥಿತಿಲಿ ಇರ್ತಾ ಇದ್ರ ಮುಸಲ್ಮಾನರು? ಮುಸಲ್ಮಾನರ ಎಕಾನಮಿ ನೋಡಿ, ಮುಸಲ್ಮಾನರ ಎಜುಕೇಷನ್ ಪರ್ಸೆಂಟೇಜ್ ನೋಡಿ, ಅವರ ಸಾಮಾಜಿಕ ಪರಿಸ್ಥಿತಿ ನೋಡಿ. ಕಾಂಗ್ರೆಸ್ನಿಂದ ಉದ್ಧಾರ ಆಗೋದಿದ್ರೆ ಮುಸಲ್ಮಾನರು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಹತ್ತೇ ವರ್ಷಕ್ಕೆ, ಸ್ವತಂತ್ರ ಸಿಕ್ಕಿದ ಹತ್ತೇ ವರ್ಷಕ್ಕೆ ಮುಸಲ್ಮಾನರು ಉದ್ಧಾರ ಆಗ್ಬಿಡ್ತಿದ್ರು. ಯಾವವರ್ಗ ಕಾಂಗ್ರೆಸ್ ಇರ್ತದೆ ನೀವು ಸಂತೋಷ ಪಡಬೇಕು, ಆವಾಗವರ್ಗ ಮುಸಲ್ಮಾನರು ಉದ್ಧಾರ ಆಗಲ್ಲ.
ಇನ್ನು ಕುಮಾರಸ್ವಾಮಿಯವರ ಪುತ್ರರು ನಿಖಿಲ್ ಗೌಡ ಅವರು ಒಂದು ಹೆಜ್ಜೆ ಮುಂದೆ ಹೋಗಿ ಮುಸಲ್ಮಾನರು ಅವರನ್ನು ಗೆಲ್ಲಿಸಲಿಲ್ಲ ಅನ್ನೋ ಅಂತ ಒಂದು ಆಲೋಚನೆಯನ್ನು ಅವರೇ ಸೃಷ್ಟಿಸ್ಕೊಂಡು ಮುಸಲ್ಮಾನರಿಗೆ ಬಿರಿಯಾನಿ ಕೊಟ್ಟಿದ್ದಾರೆ, ಬೇರೆಯವರಿಗೆಲ್ಲ ಉಪ್ಪಿನಕಾಯಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ನಾನು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ವಿಷಯ ಹೇಳ್ತೀನಿ ನೋಡಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಿಟ್ಟರೆ ಜೆ ಡಿ ಎಸ್ ಒಂದು ಹಂತದಲ್ಲಿತ್ತು. ಯಾವಾಗರ್ಗ ದೇವೇಗೌಡರು ತಮ್ಮ ಸಿದ್ಧಾಂತಕ್ಕೆ ಬದ್ಧವಾಗಿರೋವರ್ಗ, ದೇವೇಗೌಡರು ಇರೋವರ್ಗ ಒಂದು ಹಂತದಲ್ಲಿ ಎರಡನೇ ಪಕ್ಷವಾಗಿ ಒಂದು ಆಲ್ಟರ್ನೇಟಿವ್ ಪಾರ್ಟಿಯಾಗಿ ಜೆ ಡಿ ಎಸ್ ಇತ್ತು. ಯಾಕೆ ಗೊತ್ತಾ ನಿಮಗೆ? ಒಕ್ಕಲಿಗರಿಂದ ಅಲ್ಲ, ಒಕ್ಕಲಿಗರು ದೇವೇಗೌಡರ ಜೊತೆ ಇದ್ದರು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಕೇವಲ ಒಕ್ಕಲಿಗರಿಂದ ಆ ಪಕ್ಷ ಇರಲಿಲ್ಲ. ಒಕ್ಕಲಿಗರ ಜೊತೆ ಜೊತೆಯಲ್ಲಿ ಸಂಪೂರ್ಣವಾಗಿ ಮುಸಲ್ಮಾನರು ಕೂಡ ದೇವೇಗೌಡರನ್ನ ಬೆಂಬಲಿಸ್ತಾ ಇದ್ರು. ಯಾಕೆಂದರೆ ದೇವೇಗೌಡರು ಅಂತಹ ಒಬ್ಬ ವ್ಯಕ್ತಿ, ಅಂತಹ ಒಬ್ಬ ಯೋಗ್ಯತೆ ಇರುವಂತಹ ವ್ಯಕ್ತಿ, ರಾಜಕಾರಣದಲ್ಲಿ ತಮ್ಮದೇ ಆದಂಥ ಒಂದು ಸಿದ್ಧಾಂತವನ್ನು, ಬದ್ಧತೆಯನ್ನು ಉಳಿಸ್ಕೊಂಡು ಬಂದಿರುವಂಥ ವ್ಯಕ್ತಿಯಾಗಿದ್ದರು. ಅದರಿಂದ ದೇವೇಗೌಡರ ಕೈಯಲ್ಲಿ ಜೆ ಡಿ ಎಸ್ ಇರೋವರ್ಗ ಎಲ್ಲವೂ ಸರಿಯಾಗಿತ್ತು. ದೇವೇಗೌಡರ ನಂತರ ಕುಮಾರಸ್ವಾಮಿಯವರು ಜೆ ಡಿ ಎಸ್ನ ಮುಂದಾಳತ್ವ ವಹಿಸಿದಾಗಲೂ ಕೆಲವು ಸಮಯದವರೆಗೆ ಸಹಿಯಾಗಿತ್ತು. ಯಾವಾಗ ಕುಮಾರಸ್ವಾಮಿಯವರು ತಮ್ಮ ಪಕ್ಷನ ತಮ್ಮ ಹಿತದೃಷ್ಟಿಯಿಂದ, ತಮ್ಮ ಲಾಭಕ್ಕಾಗಿ, ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ಸಿದ್ಧಾಂತವನ್ನು ಬಿಟ್ಟು ಬದಲಾವಣೆ ಆಗ್ತಾ ಹೋದರು, ಆಗ ಮುಸಲ್ಮಾನರು ನಿಧಾನವಾಗಿ ಅವರಿಂದ ದೂರ ಆಗ್ತಾ ಹೋದರು. ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರ ಸೋಲಿನಲ್ಲಿ ಮುಸಲ್ಮಾನರದ ಕೈವಾಡ ಏನಿದೆ? ನೀವು ಮೊದಲಿಗೆ ಮಂಡ್ಯದಲ್ಲಿ ನಿಂತ್ಕೊಂಡ್ರಿ. ನೀವು ಬಂದ ತಕ್ಷಣ ಯಾವ ಕಾರ್ಯಕರ್ತರಿಗೂ ಸಿಗದೇ ಇರೋ ಥರ ನಿಮ್ಮದೇ ಆದ ಪಕ್ಷ ಆಗಿರೋದ್ರಿಂದ ಟಿಕೆಟ್ ಸಿಕ್ತು. ನೀವು ಮಂಡ್ಯದಲ್ಲಿ ನಿಂತ್ಕೊಂಡ್ರಿ, ಮಂಡ್ಯದಲ್ಲಿ ಜನ ಗೆಲ್ಲಿಸ್ಲಿಲ್ಲ. ಸರಿ, ಮುಂದಿನ ಚುನಾವಣೆಗೆ ನೀವು ಅಲ್ಲಿ ತಯಾರಿ ಮಾಡಬೇಕಿತ್ತಲ್ಲ, ಐದು ವರ್ಷ ಜನರ ಜೊತೆ ಇರಬೇಕಿತ್ತು, ಓಡಾಡಬೇಕಿತ್ತು, ಕೆಲಸ ಮಾಡಬೇಕಿತ್ತು, ಜನರ ಕಷ್ಟಗಳನ್ನ ಆಲಿಸ್ಬೇಕಿತ್ತು. ನೀವು ಮಂಡ್ಯ ಬಿಟ್ರಿ, ಈಸಿ ರೂಟ್ ಹುಡುಕೊಂಡು ರಾಮನಗರಕ್ಕೆ ಬಂದ್ರಿ. ಅಷ್ಟೊತ್ತಿಗಾಗಲೇ ರಾಮನಗರದಲ್ಲಿ ಜೆ ಡಿ ಎಸ್ನ ಸಂಪೂರ್ಣವಾಗಿ ಜೆ ಡಿ ಎಸ್ ನಾಶ ಆಗೋಗಿತ್ತು. ನಿಮ್ಮ ಮಾತಾಜಿಯವರು ಅಲ್ಲಿ ಗೆದ್ದು ಜನರಿಗೆ ಜನರ ವಿಶ್ವಾಸ ಗೆಲ್ಲೋದಕ್ಕೆ ಸಾಧ್ಯವಾಗಲಿಲ್ಲ, ಜನರ ವಿಶ್ವಾಸವನ್ನು ಕಳ್ಕೊಂಡಿದ್ರು. ನೀವು ಅಲ್ಲಿ ಬಂದು ಸೋತ್ರಿ. ಮತ್ತೆ ನೀವು ಅಲ್ಲಿಂದ ಚನ್ನರಾಯಪಟ್ಟಣಕ್ಕೆ ಹೋಗ್ರಿ.
ಅಲ್ಲೂ ನೀವು ಸೋತ್ರಿ. ಯಾಕಂದರೆ ಅಲ್ಲಿನ ಪರಿಸ್ಥಿತಿ, ಸರ್ಕಾರ ಕಾಂಗ್ರೆಸ್ದಿತ್ತು, ಯೋಗೀಶ್ವರ್ಗೆ ಒಳ್ಳೆ ಹೆಸರಿತ್ತು, ಜನ ಯೋಗೀಶ್ವರ್ ಜೊತೆ ಇದ್ದರು, ಬಿ ಜೆ ಪಿಯ ಕಾರ್ಯಕರ್ತರು ಯೋಗೀಶ್ವರ್ಗೆ ಕೆಲಸ ಮಾಡಿದ್ರು, ನಿಮ್ಮಲ್ಲೂ ಕೆಲವು ಕಾರ್ಯಕರ್ತರು ನೀವು ಅಲ್ಲಿ ಹೋಗಿದ್ದನ್ನು ಇಷ್ಟಪಡದಲ್ಲೇ ಕೆಲಸ ಮಾಡಿದ್ರು, ಆದ್ದರಿಂದ ನೀವು ಸೋತ್ರಿ. ನೀವು ಸೋತದ್ದನ್ನು ದ್ವೇಷ ಇಟ್ಕೊಂಡು ಈ ರೀತಿ ಮಾತಾಡುವಾಗ ಅದೆಷ್ಟು ಸರಿ? ಮುಂದೆ ನೀವು ಈ ಪಕ್ಷನ ನಡೆಸ್ಕೊಂಡು ಹೋಗೋರು. ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ. ನೀವು ಎಲ್ಲಿ ತಪ್ಪು ಮಾಡ್ತಾ ಇದ್ದೀರಾ, ಎಲ್ಲಿ ಎಡವುತ್ತಾ ಇದ್ದೀರಾ, ನಿಮ್ಮ ತಂದೆ ಎಲ್ಲಿ ಎಡವುತ್ತಾ ಇದ್ದಾರೆ, ಅದರ ಬಗ್ಗೆ ಒಂದು ಸ್ವಲ್ಪ ಆಲೋಚನೆ ಮಾಡಿ. ನಮಗೆ ನಿಮ್ಮ ಮೇಲೆ ಯಾವ ಶತ್ರುತ್ವನೂ ಇಲ್ಲ. ನಮ್ಮ ಸೇಫ್ಟಿಯನ್ನು ನಾವು ನೋಡ್ತೀವಿ, ನಿಮ್ಮ ಸೇಫ್ಟಿಯನ್ನು ನೀವು ನೋಡ್ತೀರಾ. ಯಾಕೆ ನಾವು ನೆಮ್ಮದಿಯಾಗಿರಬೇಕು. ನಾನು ಹೇಳ್ತೇನೆ, ಸರ್ಕಾರದ ಯಾವ ಲಾಭನೂ ನಮಗೆ ಬೇಕಾಗಿಲ್ಲ, ಹಾಗೆ ನಾವು ಬದುಕ್ಬೋದು. ಆದರೆ ನಮ್ಮ ಕೆಲವು ಮುಖಂಡರು, ಕಾಂಗ್ರೆಸ್ನ ಕೆಲವು ಚೇಲಾಗಳು, ನಮ್ಮ ಕೆಲವು ಮೌಲ್ವಿಗಳು ಅವರ ಸ್ವಾರ್ಥಕ್ಕಾಗಿ ಆ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಹುಟ್ಟಾಕಿದ್ದಾರೆ. ಮುಸಲ್ಮಾನರು ಬಿಕಾರಿಗಳಲ್ಲ, ಕಾಂಗ್ರೆಸ್ನ ಭಿಕ್ಷೆಯಿಂದ ಬದುಕೋರಲ್ಲ. ಸರ್ಕಾರದ ಹಣ ನಮ್ಮವರು ಟ್ಯಾಕ್ಸ್ ಕಟ್ತಾರೆ ಸಾವಿರಾರು ಕೋಟಿ ರೂಪಾಯಿ, ಅದರಲ್ಲೇ ಏನಾದರೂ ಒಂದು ಸ್ವಲ್ಪ ನಮಗೆ ಕೊಟ್ಟಿರ್ಬೋದು. ನಾವು ಕೂಡ ಈ ದೇಶಕ್ಕಾಗಿ ಹೋರಾಡಿದ್ದೀವಿ, ಈ ದೇಶಕ್ಕಾಗಿ ನಮ್ಮೊಳಗಡೆನೂ ದೇಶದ ಪ್ರೇಮ ಇದೆ, ದೇಶಕ್ಕಾಗಿ ಬ ಬದುಕ್ತಾ ಇದ್ದೀವಿ, ಇಲ್ಲೇ ಹುಟ್ಟಿದ್ದೀವಿ, ಇಲ್ಲೇ ಸಾಯ್ತೀವಿ. ಸ್ವಲ್ಪ ಆಲೋಚನೆ ಮಾಡಿ ಮಾತಾಡಿ. ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ, ನಿಮಗೆ ಯೋಗ್ಯತೆ ಇಲ್ಲದೆ ಇದ್ದಿದ್ದಕ್ಕೆ, ನಿಮ್ಮ ಕೈಯಲ್ಲಿ ಸರ್ಕಾರವನ್ನು ಮಾಡೋದಕ್ಕೆ ಆಗದೇ ಇರೋದಕ್ಕೆ, ನಿಮ್ಮ ನಿಮ್ಮ ಜಗಳದಿಂದ ಹಾಳಾಗ್ತಾ ಇರೋದಕ್ಕೆ ನೀವು ನಮ್ಮನ್ನು ಎಳೆದು ತರಬೇಡಿ. ನೀವು ಹೇಳಿ ನಮಗೆ ಯೋಗ್ಯತೆ ಕಡಿಮೆ ಆಗಿದೆ, ಅದಕ್ಕೆ ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ, ಅದರಿಂದ ನಾವು ನಿಮ್ಮ ಹಿಂದೆ ಬಿದ್ದಿದ್ದೀವಿ ಅಂತ. ದಯವಿಟ್ಟು ಕಾಲ ಬದಲಾಗಿದೆ, ನೀವು ಬದಲಾಗಿ ಜನರನ್ನು ನೆಮ್ಮದಿಯಾಗಿ ಸಂತೋಷವಾಗಿ ಇರೋದಕ್ಕೆ ಬಿಡಿ. ನೀವೇನು ಅಂದ್ಕೊಂಡಿದ್ದೀರಾ, ಮುಸಲ್ಮಾನರ ನೆಮ್ಮದಿ ನೆಮ್ಮದಿನ ಹಾಳು ಮಾಡಿ ಅವರಿಗೆ ಭಯದ ವಾತಾವರಣ ಉಂಟು ಮಾಡಿಬಿಟ್ರೆ ಹಿಂದೂಗಳೆಲ್ಲ ಸಂತೋಷವಾಗಿರ್ತಾರ? ಸಾಧ್ಯನೇ ಇಲ್ಲ. ಯಾಕಂದರೆ ಎಲ್ಲರೂ ಒಟ್ಟಿಗೆ ಇರೋದು ನಾವು. ನಮ್ಮ ಮನೆಯ ಗೇಟ್ನಲ್ಲಿ ಹುಚ್ಚುನಾಯಿ ತಂದು ಕಟ್ಟಿ ಬರೋರು ಹೋಗೋರಿಗೆ ಕಚ್ಚುತ್ತೆ ಅಂತ ಬಯಸಿದ್ರೆ ಒಂದು ದಿನ ನಮಗೆ ಕಚ್ಚುತ್ತೆ ಅನ್ನೋದನ್ನು ನೀವು ಯೋಚನೆ ಮಾಡಬೇಕು. ಸ್ವಲ್ಪ ಮುಂದಿನ ದಿನಗಳಲ್ಲಾದ್ರೂ ಬಿ ಜೆ ಪಿಯ ಮುಖಂಡರುಗಳು ಈ ರೀತಿ ಮಾತಾಡೋದನ್ನು ನಿಲ್ಲಿಸಿ ಜನರಿಗೆ ಏನು ಬೇಕು ಅನ್ನೋದನ್ನು ಆಲೋಚನೆ ಮಾಡಿ ಜನರಿಗಾಗಿ ದುಡೀರಿ. ಜೈ ಹಿಂದ್, ಜೈ ಕರ್ನಾಟಕ.